ಹಾಯ್ ಫ್ರೆಂಡ್ಸ್, ಹೊಸ ವರ್ಷದ ಟ್ವಿಸ್ಟ್ ಅಪ್ಪ ಇವತ್ತು ನಮ್ಮ ಮನೇಲಿ. ಏನು ಅಂತಂದರೆ, ನಾನಿವತ್ತು ರೈಸ್ ಬಾತ್ ಮಾಡಿದ್ದೀನಿ, ನಮ್ಮ ಮನೆಯವರು ಬಜ್ಜಿ ಮಾಡಿದ್ದಾರೆ. ಗಸಗಸೆ ಪಾಯಸ ಬ್ಲಾಗು ಆಲ್ರೆಡಿ ಓಲ್ಡ್ ವಿಡಿಯೋದಲ್ಲಿ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ ಹೇಗೆ ಮಾಡೋದು ಅಂತ. ಸೊ ಬಜ್ಜಿ ಮತ್ತು ರೈಸ್ ಬಾತ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀವಿ, ಬನ್ನಿ.
ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೊಡಿ. ನಾನು ಏನೇ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರೋದು.
ಇವತ್ತು ಏನಪ್ಪ ವಿಶೇಷ ಅಂತ ಅಂದರೆ, ಹೊಸ ವರ್ಷ ಅಲ್ವಾ, ಸೊ ಅದಕ್ಕೋಸ್ಕರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಸೊ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆ ಎಲ್ಲ ಮಾಡಿ ನಾನು ತಿಂಡಿಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಯಾವ ರೀತಿ ದೇವ್ರ ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡೋದು ಅಂತ ಪ್ರೀವಿಯಸ್ ವಿಡಿಯೋ ಸಹ ಹಾಕಿದ್ದೀನಿ, ನೋಡ್ಕೊಂಡು ಬನ್ನಿ. ಸೊ ಎಲ್ಲರಿಗೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ಎಲ್ಲರ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ನಗು, ಅವರ ಆಸೆ ಕನಸು ಎಲ್ಲ ಈಡೇರಲಿ ಅಂತ ಹೇಳ್ತೀನಿ. ಈಗ ರೈಸ್ ಬಾತ್ ನೋಡ್ಕೊಂಡು ಬರೋಣ ಏನು ಬೇಕು ಅಂತ. ಟೊಮೆಟೊ, ಮೆಣಸಿನ್ಕಾಯಿ, ಈರುಳ್ಳಿ, ಗಿಡದಲ್ಲಿ ಬಿಟ್ಟಿರುವಂಥ, ನಮ್ಮನೆ ಗಿಡದಲ್ಲೇ ಬಿಟ್ಟಿರುವಂಥ ಕೊತ್ತಂಬರಿ ಸೊಪ್ಪು, ಪುದೀನ, ಕರ್ಬೇವಿನ ಸೊಪ್ಪು, ಗರಂ ಮಸಾಲ, ಖಾರದ ಪುಡಿ, ಅರಿಶಿನ. ಸೊ ಟೇಸ್ಟ್ ಬರಲಿ ಅಂತ ಹೇಳಿ ಈ ಬಾಣಲಿಲಿ ಮಾಡ್ತಾಯಿದ್ದೀನಿ, ಕಬ್ಬಿಣದ ಬಾಣಲಿಯಲ್ಲಿ. ಯಾವ ರೀತಿ ಟೇಸ್ಟ್ ಬರುತ್ತೆ ಅಂತ ನೋಡೋಣ ಅಂತ. ಸೊ ಈಗ ಎಣ್ಣೆ ಹಾಕಿದ್ದೀನಿ ಬಾಣಲಿಗೆ. ಎಣ್ಣೆ ಚೆನ್ನಾಗಿ ಕಾದಿದೆ. ಈಗ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕು.
ಈರುಳ್ಳಿನ ನಾವು ಕೆಂಬಣ್ಣ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಆ್ಯಕ್ಚುಲಿ ನಾವು ಮಾಮೂಲಿ ಬಾಣಲಿಲಿ ಮಾಡೋದಕ್ಕಿಂತ ಈ ಥರ ಕಬ್ಬಣ ಬಾಣಲಿಯಲ್ಲಿ ಮಾಡಿದ್ರೆ ಸೊ ಟೇಸ್ಟು ಒಂಥರ ಡಿಫ್ರೆಂಟ್ ಇರುತ್ತೆ. ಸೊ ಅದಕ್ಕೆ ನಾನೀಗ ಕಬ್ಬಣ ಬಾಣಲಿಯಲ್ಲಿ ಚಿಕ್ಕದು ಬಾಣಲಿ ತೊಗೊಂಡು ಟ್ರೈ ಮಾಡ್ತಾಯಿದ್ದೀನಿ. ಮಾಮೂಲಿ ಸ್ಟೀಲ್ ಆಗಿರ್ಬೋದು, ಅಲ್ಯೂಮಿನಿಯಮ್ ಆಗಿರ್ಬೋದು, ಅದರಲ್ಲೇ ಟೇಸ್ಟ್ ಬೇರೆ ಇರುತ್ತೆ, ಈ ಇದರಲ್ಲಿ ಮಾಡಿದ್ರೇ ಟೇಸ್ಟ್ ಬೇರೆ ಇರುತ್ತೆ. ಹಾಗಾಗಿ ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ಸಹ ಡಿಫ್ರೆಂಟಾಗಿತ್ತು. ನೋಡ್ತಾಯಿದ್ದೀರಲ್ಲ ಎಷ್ಟು ಚೆನ್ನಾಗಿ ಕೆಂಬಣ್ಣ ಆಗಿದೆ ಅಂತ, ಚೆನ್ನಾಗಿ ಫ್ರೈ ಆಗಿದೆ. ಅದು ನಾಚಿ ನಾಚಿ ನೀರಾಗೋಗಿದೆ ನಮ್ಮ ಈರುಳ್ಳಿ <laughs> ಫ್ರೈ ಮಾಡಿ ಮಾಡಿ ಮಾಡಿ. ಸೊ ಈಗ ನಾನು ಕರ್ಬೇವಿನ ಸೊಪ್ಪು, ಸೊ 4 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದನ್ನು ಸಹ ಚೆನ್ನಾಗಿ ಬಾಡಿಸ್ಕೋಬೇಕು. ಸೊ ಇದು ಹೆವಿ ಮಸಾಲಾನೂ ಇಲ್ಲ, ಲೈಟ್ ಫುಡ್ಡು ಅಂದ್ಕೋಬೋದು. ಮಸಾಲೆ ತಿಂದರೆ ಸೊ ಕೆಲವ್ರಿಗೆ ಅಸಿಡಿಟಿ ಇರುತ್ತೆ, ಹೊರಗಡೆ ತಿಂದರೆ ಏನೋ ಅಸಿಡಿಟಿ ಅನಿಸ್ತಾ ಇರುತ್ತಲ್ಲ, ಹಾಗಾಗಿ ಸೊ ಇದರಲ್ಲಿ ಯಾವುದೇ ರೀತಿ ಮಸಾಲೆ ಹಾಕಿಲ್ಲ.
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನು ರುಬ್ಕೊಂಡಿದ್ನೋ ಅದನ್ನು ಹಾಕ್ತಾಯಿದ್ದೀನಿ.
ಸೊ ಅದು ಹಸಿ ಸ್ಮೆಲ್ ಹೋಗೋವರೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚೆನ್ನಾಗಿ ಬಾಡಿಸ್ಬೇಕು. ಚೆನ್ನಾಗಿ ಈಗ ಹಸಿ ಸ್ಮೆಲ್ ಹೋಗಿದೆ, ನೋಡ್ತಾ ಇದ್ದೀರಲ್ಲ, ಕಲರ್ ಎಲ್ಲ ಚೇಂಜ್ ಆಗಿದೆ. ಈಗ ಟೊಮೊಟೊ ಏನು ಹೆಚ್ಚಿಟ್ಕೊಂಡಿದ್ದೀನೋ ಸೊ ಅದನ್ನೆಲ್ಲ ಹಾಕ್ತಾ ಇದ್ದೀನಿ. ಎಲ್ಲ ಸಣ್ಣಗೆ ಹೆಚ್ಕೊಂಡಿದ್ದೀನಿ, ಮೀಡಿಯಮ್ ಆಗಿ. ಸೊ ಹೀಗೆಲ್ಲ ಮಿಕ್ಸ್ ಆಗಿ ಚೆನ್ನಾಗಿ ಬೇಯುತ್ತೆ. ಈಗ ಟೊಮೆಟೊ ಹಾಕಿದ್ಮೇಲೆ ನಾವು ಸ್ವಲ್ಪ ಉಪ್ಪು ಹಾಕ್ಬೇಕಾಗತ್ತೆ, ಯಾಕಂದರೆ ಉಪ್ಪು ಟೊಮೆಟೊ ಬೇಗ ಉಪ್ಪು ಹಾಕೋದ್ರಿಂದ ಟೊಮೆಟೊ ಬೇಗ ಬೇಯುತ್ತೆ. ನೋಡಿ, ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು 5 ನಿಮಿಷ, 2 ಸೆಕೆಂಡ್ ಬಿಟ್ಟರು ಸಾಕು, ಬೇಗ ಬೆಂದೋಗುತ್ತೆ. ನೋಡಿ, ಟೊಮೆಟೊ ಯಾವ ರೀತಿ ಬೆಂದಿದೆ ಅಂತ ಚೆನ್ನಾಗಿ ಬೆಂದಿದೆ. ಸೊ ನೋಡ್ತಾ ಇದ್ದೀರಲ್ಲ, ಈಗ ನಾವು ಅದಕ್ಕೆ ಸ್ವಲ್ಪ ಖಾರಕ್ಕೆ ಅಚ್ಚ ಖಾರದ ಪುಡಿ ಯೂಸ್ ಮಾಡ್ತಾ ಇದ್ದೀನಿ. ಸೊ ನಮಗೆ ಖಾರ ಎಷ್ಟು ಬೇಕೋ ಅಷ್ಟು, ನಮ್ಮ ಮನೇಲಿ ಸ್ವಲ್ಪ ಸ್ಪೈಸಿ ತಿಂತೀವಿ, ಹಾಗಾಗಿ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊತಾ ಇದ್ದೀನಿ. ನಂತರ ಸ್ವಲ್ಪ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಯಾವುದೂ ಆ್ಯಡೆಡ್ ಕಲರ್ ಹಾಕ್ಬಾರ್ದು. ಸ್ವಲ್ಪ ರುಚಿಗೆ ಅಂತ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆ ಬಿಡೋವರೆಗೂ. ಚೆನ್ನಾಗಿ ಹಸಿ ಸ್ಮೆಲ್ ಹೋಗುತ್ತೆ. ಎಣ್ಣೆ ಬಿಡೋವರೆಗೂ ನಾವು ಫ್ರೈ ಮಾಡೋದ್ರಿಂದ ಹಸಿ ಸ್ಮೆಲ್ ಹೋಗುತ್ತೆ. ಗರಂ ಮಸಾಲದಾಗಿರ್ಬೋದು, ಚಿಲ್ಲಿ ಪೌಡರ್ದಾಗಿರ್ಬೋದು, ಪ್ರತಿಯೊಂದು ಹಸಿ ಸ್ಮೆಲ್ ಹೋಗುತ್ತೆ. ಆಗ ಚೆನ್ನಾಗಿ ಬೇಯಲಿ. ನೋಡಿ ಎಣ್ಣೆ ಯಾವ ಥರ ಬಿಡ್ತಿದೆ ಅಂತ. ಸೊ ಬಿಡ್ತಿದೆಯಲ್ಲ ಎಣ್ಣೆ, ಎಣ್ಣೆಯಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡಬೇಕು. ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಟೇಸ್ಟ್ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಪಟಾಪಟ್ ಬಾಕ್ಸ್ಗೆ ಬೇಗ ಕ್ವಿಕ್ಕಾಗಿ ರೆಡಿ ಆಗುತ್ತೆ ಇದು. 5 ನಿಮಿಷದಲ್ಲಿ ಬೇಗ ರೆಸಿಪಿನ ರೆಡಿ ಮಾಡ್ಬೋದು. ಅಥವಾ ಎಲ್ಲೋ ಹೋಗಿದ್ವಿ, ಏನು ಮಾಡೋದಪ್ಪ ತಿಂಡಿಗೆ ಬೇಜಾರಾಗ್ತಿದೆ ಅನ್ನೋ ಟೈಮಲ್ಲಿ ಇದನ್ನು ಮಾಡ್ಕೋಬೋದು. ತುಂಬ ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ದೀರಲ್ಲ ಎಣ್ಣೆ ಯಾವ ರೀತಿ ಬಿಡ್ತಿದೆ ಅಂತ. ಇರಿ ಹತ್ರ ತೋರಿಸ್ತೀನಿ ನೋಡಿ.
ಸೊ ನೋಡ್ತಾ ಇದ್ದೀರಲ್ಲ, ಎಣ್ಣೆ ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಸೊ ಆಲ್ರೆಡಿ ಅನ್ನ ಮಾಡಿ ಹಾರಕ್ಕಿಟ್ಟಿದ್ದೆ, ಸೊ ಹಾರಿದೆ ಎಲ್ಲ ನೋಡಿ, ಎಷ್ಟು ಉದ್ರುದ್ರಾಗಿದೆ. ಸೊ ಈಗ ಇದು ರೆಡಿ ಆಗಿದೆ. ನೋಡಿ, ಈ ಥರ ಎಣ್ಣೆ ಬಿಡೋವರೆಗೂ ನಾವು ಗೊಜ್ಜು ರೆಡಿ ಮಾಡ್ಕೋಬೇಕು. ಈಗ ಗೊಜ್ಜು ರೆಡಿ ಆಗಿದೆ. ಲೋ ಫ್ಲೇಮ್ ಮಾಡಿ. ಸೊ ನಾನು ಅನ್ನ ಆಲ್ರೆಡಿ ಮಾಡ್ಕೊಂಡಿದ್ದೆ, ಸೊ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಸೊ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ ಟೊಮೊಟೊ ರೈಸ್ ಯಾವ ಥರ ಮಾಡೋದು ಅಂತ. ಯಾವುದೇ ರೀತಿ ಹೆವಿ ಅನಿಸೋದಿಲ್ಲ, ಮಸಾಲೆ ಐಟಮ್ಗಳು ಜಾಸ್ತಿ ಇಲ್ಲ. ಸೊ ಇದಕ್ಕೆ ನಾನು ಯೂಸ್ ಮಾಡಿರೋದು ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕರಿಬೇವಿನ ಸೊಪ್ಪು, ಅಚ್ಕಾರದ ಪುಡಿ, ಅರಶಿನ ಪುಡಿ, ಟೊಮೆಟೊ ಇಷ್ಟೇ ನಾನು ಯೂಸ್ ಮಾಡಿರೋದು. ಸೊ ನೀವೇ ನೋಡೋದಲ್ಲ ಕಲರ್ ಯಾವ ರೀತಿ ಚೇಂಜ್ ಆಗಿದೆ ಅಂತ. ಸೊ ಈ ರೀತಿ ಸ್ಟವ್ನ ಲೋ ಫ್ಲೇಮಲ್ಲೇ ನಾವು ಇಟ್ಕೊಂಡು ಬಿಸಿ ಮಾಡಬೇಕಾಗತ್ತೆ. ಅನ್ನ ಮಿಕ್ಸ್ ಮಾಡಿದ್ರೆ ಆಯಿತು. ಸೊ ಟೊಮೆಟೊ ರೈಸ್ ರೆಡಿ ಆಗಿರುತ್ತೆ. ನನಗೆ ಇದನ್ನು ನಾನು ತಿರುಪತಿಲಿ ತಿಂದು ತುಂಬ ಇಷ್ಟ ಆಗಿತ್ತು, ಹಾಗಾಗಿ ಒಮ್ಮೆ ಟ್ರೈ ಮಾಡಿದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಾಕ್ಕೊತಾ ಇದ್ದೀನಿ. ನೋಡಿ, ಇಷ್ಟು ರಸ ಬಂದಿದೆ. ಸೊ ನಿಂಬೆಹಣ್ಣ ಹಾಕ್ತಾಯಿದ್ದೀನಿ. ಈಗ ಬಂದು ಮಿಕ್ಸ್ ಕೊಡೋಣ. ಈಗ ಟೊಮೆಟೊ ರೈಸು ರೆಡಿಯಾಗಿದೆ. ಬನ್ನಿ ಟೊಮೆಟೊ ರೈಸ್ ತಿನ್ನೋಣ. ಹೇಗಿದೆ? ಕೊನೆಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋಣ. ರೆಡಿಯಾಗಿದೆ. ಸೊ ಈಗ ಟೊಮೆಟೊ ರೈಸು ರೆಡಿಯಾಗಿದೆ. ಆರಾಮಾಗಿ 5 ನಿಮಿಷದಲ್ಲಿ ಮಾಡ್ಕೋಬೋದು. ಈಗ ಕಹಾನಿಯಲ್ಲಿ ಟ್ವಿಸ್ಟ್ ಅಂತ ಅಂದರೆ, ಟೊಮೆಟೊ ರೈಸ್ನ ನಾನು ಮಾಡಿದೆ. ಸೊ ಈಗ ನಮ್ಮ ಯಜಮಾನರು ಬಜ್ಜಿ ಮಾಡ್ತಾ ಇದ್ದಾರೆ. ಇದನ್ನು ಏನಂತಾರೆ ನಿಮ್ಮ ಸೈಡು ಅಂತ ಕಮೆಂಟ್ ಮಾಡಿ. ನಮ್ಮ ಸೈಡು ಸೀಮೆ ಬದನೆಕಾಯಿ ಅಂತ ಕರಿತೀವಿ. ಬಾಳೆಕಾಯಿ, ಮೆಣಸಿನ್ಕಾಯಿ ಬರೀ ಇದೇ ತಿನ್ನೋ ಬದಲು ಈ ಥರ ವೆರೈಟಿ ವೆರೈಟಿಯಾಗೂ ತಿನ್ಬೋದು, ಚೆನ್ನಾಗಿರುತ್ತೆ. ಸೊ ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಸೊ ಬಜ್ಜಿ ಮಾಡ್ತಾಯಿದ್ದೀವಿ. ಬಜ್ಜಿ ಹಿಟ್ಟಿಗೆ ಏನೆಲ್ಲ ಬೇಕು ಅನ್ನೋದು ಇಂಗ್ರೀಡಿಯೆಂಟ್ಸ್ನ ಹೇಳ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಒಂದು ಸೀಮೆ ಬದನೆಕಾಯಿ ತೊಗೊಂಡಿದ್ದೀವಿ. ಈ ಸೀಮೆ ಬದನೆಕಾಯಲ್ಲಿ ಈ ರೀತಿ ಸ್ಲೈಸಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀವಿ. ನೋಡ್ತಾ ಇದ್ದೀರಾ ಎಷ್ಟು ತೆಳುವಿದೆ ಅಂತ.
ಸೊ ಈಗ ನಾವು ಎಣ್ಣೆನ ಕಾಯೋದಕ್ಕೆ ಇಡ್ತಾ ಇದ್ದಾರೆ. ಇದಕ್ಕೆ ಇವಾಗ ನಾವು ಬಜ್ಜಿಗೆ ಏನೇನು ಹಾಕಬೇಕು ಅಂದರೆ ಕಡಲೆ ಹಿಟ್ಟು, ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಜೀರಿಗೆ, ಇಲ್ಲಾಂದರೆ ಓಂಕಾಳಾದರೂ ಹಾಕಿರ್ಬೋದು, ಇಲ್ಲ ಜೀರಿಗೆ ಆದರೂ ಹಾಕ್ಬೋದು. ಆಮೇಲೆ ಹಿಂಗು, ಆಮೇಲೆ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅಚ್ಚ ಖಾರದ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದನ್ನೆಲ್ಲ ಮಿಕ್ಸ್ ಮಾಡಿ ಅವರೇ ಅವ್ರ ಕೈಯಾರೆ ಸ್ಪೆಷಲಾಗಿ ಮಾಡಿಕೊಟ್ಟಿದ್ದಾರೆ. ಇದೇ ನಮ್ಮ ಮನೆಯಲ್ಲಿ ಈ ರೀತಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಸೊ ಅವರು ಮಾಡ್ತಾರೆ, ನಾನು ಮಾಡ್ತೀನಿ, ಈ ರೀತಿ ನಮ್ಮ ಜೀವನ ಸಾಗ್ತಾ ಹೋಗುತ್ತೆ. ಇದೇ ಇವತ್ತಿನ ಟ್ವಿಸ್ಟು. ಸೊ ಇದಾಗಿತ್ತು ಹೊಸ ವರ್ಷದ ಮೊದಲನೇ ದಿನದ ಅಡುಗೆ. ಇಬ್ಬರು ಗಂಡ ಹೆಂಡತಿ ಅಂದರೆ ಇಬ್ಬರು ಶೇರ್ ಮಾಡ್ಕೊಂಡು ಮಾಡೋದು. ಸೊ ತುಂಬ ಇಂಪಾರ್ಟೆಂಟು, ಒಬ್ರಿಗೊಬ್ರು ಅರ್ಥ ಮಾಡಿಕೊಂಡು ಜೀವನ ಮಾಡೋದು ಸೊ ಇಂಪಾರ್ಟೆಂಟ್. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ.